ಕಥೆಯನ್ನು ಓದಿ ಪ್ರಶ್ನೆಗಳನ್ನು ರಚಿಸಿ. ನವಿಲೂರು. ನವಿಲೂರು ಒಂದು ಅಂದವಾದ ಗ್ರಾಮ. ಸುತ್ತಮುತ್ತಲೂ ಅನೇಕ ಗಿಡಮರಗಳು ಇವೆ. ವಿಶಾಲವಾದ ನದಿ ಹರಿಯುತ್ತಿದೆ. ನವಿಲೂರಿನಲ್ಲಿ ನವಿಲುಗಳು ಹೆಚ್ಚಾಗಿ ಕಾಣಿಸುವವು. ಆದ್ದರಿಂದ ಅದಕ್ಕೆ ನವಿಲೂರು ಎನ್ನುವರು. ಒಂದು ಸಲ ಅಜ್ಜ ಮತ್ತು ಮೊಮ್ಮಗ ಕೇಶವ ನವಿಲೂರಿಗೆ ಬಂದಿದ್ದರು. ಮುಂಜಾನೆಯ ಫಲಹಾರ ಮುಗಿಸಿಕೊಂಡು ನದಿಯ ಕಡೆಗೆ ತಿರುಗಾಡಲು ಹೋದರು. ಅಲ್ಲಿ ಬಹಳಷ್ಟು ನವಿಲುಗಳನ್ನು ನೋಡಿದರು. ಕೇಶವನಿಗೆ ಬಹಳ ಆನಂದವಾಯಿತು. ಅಜ್ಜ, ನದಿಯ ಪಕ್ಕದಲ್ಲಿ ಎಷ್ಟೊಂದು ನವಿಲುಗಳು ಕಾಣುತ್ತಿವೆಯಲ್ಲ ಎಂದನು ಕೇಶವ. ಹೌದು ಕೇಶವ ಎಂದನು ಅಜ್ಜ. ಅಜ್ಜ, ಕೆಲವೊಂದಕ್ಕೆ ತಲೆಯ ಮೇಲೆ ತುರಾಯಿ ಮತ್ತು ಉದ್ದವಾದ ಗರಿಗಳು ಕಾಣುತ್ತಿವೆ. ಆದರೆ ಕೆಲವು ನವಿಲುಗಳಿಗೆ ಕಾಣುತ್ತಿಲ್ಲ ಏಕೆ? ಹೌದು ಕೇಶವ, ನೀನು ಕೇಳುವುದು ನಿಜ. ತಲೆಯ ಮೇಲೆ ತುರಾಯಿ ಮತ್ತು ಉದ್ದವಾದ ಗರಿಗಳಿರುವವು ಗಂಡು ನವಿಲುಗಳು. ಗಿಡ್ಡ ಗರಿಗಳಿರುವವು ಹೆಣ್ಣು ನವಿಲುಗಳು. ನವಿಲುಗಳು ಹುಳ ಹುಪ್ಪಡಿಗಳು ಮತ್ತು ಕಾಳುಕಡಿಗಳನ್ನು ತಿನ್ನುತ್ತವೆ. ನವಿಲುಗಳಿಗೆ ಎರಡು ಚಿಕ್ಕ ಕಣ್ಣುಗಳಿವೆ. ಅಂದವಾದ ಚುಂಚು, ಉದ್ದವಾದ ಕೊರಳುಗಳಿದ್ದು ನೋಡಲು ಅವು ಎಷ್ಟು ಸುಂದರವಾಗಿ ಕಾಣುತ್ತಿವೆ ಎಂದನು ಅಜ್ಜ. ಸಂತೋಷದಿಂದ ಹೌದು ಎಂದನು ಕೇಶವ. ನದಿಯ ಪಕ್ಕದಲ್ಲಿ ನವಿಲೊಂದು ಗರಿಬಿಚ್ಚಿ ಕುಣಿಯುತ್ತಿತ್ತು. ಕೇಶವ ಅಜ್ಜನಿಗೆ ತೋರಿಸಿದನು. ಆಗ, ಹೌದು ಕೇಶವ, ನವಿಲುಗಳಿಗೆ ಆನಂದವಾದಾಗ ಗರಿಬಿಚ್ಚಿ ಕುಣಿಯುವವು. ಈ ನೋಟ ನೋಡಲು ಸುಂದರವಾಗಿದೆ. ಅದಕ್ಕಾಗಿ ನವಿಲೂರಿಗೆ ಸುತ್ತಮುತ್ತಲಿನ ಅನೇಕ ಜನರು ಬರುತ್ತಾರೆ. ಈಗ ನವಿಲೂರು ಪ್ರವಾಸಿಗರ ಅಚ್ಚುಮೆಚ್ಚಿನ ಸ್ಥಳವಾಗಿದೆ. ಈ ಸುಂದರವಾದ ನವಿಲು ನಮ್ಮ ದೇಶದ ರಾಷ್ಟ್ರಪಕ್ಷಿಯಾಗಿದೆ ಎಂದನು. ಏನನ್ನು ನೋಡಿ ಸಂತೋಷಪಟ್ಟ? ಉತ್ತರ: ನದಿಯ ಪಕ್ಕದಲ್ಲಿ ಬಹಳಷ್ಟು ನವಿಲುಗಳನ್ನು ನೋಡಿ ಕೇಶವ ಸಂತೋಷಪಟ್ಟ. ಪ್ರಶ್ನೆ 5. ಗಂಡು ನವಿಲು ಮತ್ತು ಹೆಣ್ಣು ನವಿಲಿನ ನಡುವಿನ ಪ್ರಮುಖ ವ್ಯತ್ಯಾಸವೇನು? ಉತ್ತರ: ಗಂಡು ನವಿಲುಗಳಿಗೆ ತಲೆಯ ಮೇಲೆ ತುರಾಯಿ ಮತ್ತು ಉದ್ದವಾದ ಗರಿಗಳು ಇರುತ್ತವೆ. ಆದರೆ ಹೆಣ್ಣು ನವಿಲುಗಳಿಗೆ ಗಿಡ್ಡ ಗರಿಗಳು ಇರುತ್ತವೆ. ಪ್ರಶ್ನೆ 6. ನವಿಲುಗಳು ಯಾವ ಆಹಾರವನ್ನು ಸೇವಿಸುತ್ತವೆ? ಉತ್ತರ: ನವಿಲುಗಳು ಹುಳ, ಹುಪ್ಪಟಿಗಳು ಮತ್ತು ಕಾಳುಕಡಿಗಳನ್ನು ತಿನ್ನುತ್ತವೆ. ಪ್ರಶ್ನೆ 7. ನವಿಲಿನ ದೇಹದ ಗುಣಲಕ್ಷಣಗಳಾವುವು? ಉತ್ತರ: ನವಿಲುಗಳಿಗೆ ಎರಡು ಚಿಕ್ಕ ಕಣ್ಣುಗಳು, ಅಂದವಾದ ಚುಂಚು, ಉದ್ದವಾದ ಕೊರಳು ಇರುತ್ತವೆ. ಪ್ರಶ್ನೆ 8. ನವಿಲುಗಳು ಯಾವಾಗ ಗರಿಬಿಚ್ಚಿ ಕುಣಿಯುತ್ತವೆ? ಉತ್ತರ: ನವಿಲುಗಳು ಸಂತೋಷವಾಗಿದ್ದಾಗ ಗರಿಬಿಚ್ಚಿ ಕುಣಿಯುತ್ತವೆ. ಪ್ರಶ್ನೆ 9. ನವಿಲೂರಿಗೆ ಅನೇಕ ಜನರು ಏಕೆ ಬರುವುದು? ಉತ್ತರ: ನವಿಲುಗಳ ಗರಿಬಿಚ್ಚಿದ ನೋಟ ನೋಡಲು ಮತ್ತು ಪ್ರಕೃತಿ ಸೌಂದರ್ಯವನ್ನು ಅನುಭವಿಸಲು ಅನೇಕ ಜನ.